Hi guys, welcome back to Preksha Gowda YouTube channel. So ಇವತ್ತಿನ ವ್ಲಾಗ್ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಇವತ್ತು ನಾನು ಬಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಾನು First time try ಮಾಡ್ತಾ ಇರೋದು. ಸೊ ಬನ್ನಿ ಟ್ರೈ ಮಾಡೋಣ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಫಸ್ಟ್ ನಿಮಗೆ ತೋರಿಸ್ತೀನಿ. ಫಸ್ಟ್ ಬಂದ್ಬಿಟ್ಟು ನಾನು ಪಲಾವ್ ಸಾಮಾನು ಇಟ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು 10 ರುಪೀಸ್ ಕೊಟ್ಬಿಟ್ಟು ಅಂಗಡಿಯಿಂದ ತಂದಿದ್ದು. ಪಲಾವ್ ಎಲೆ ಎಲ್ಲ, ಚಕ್ಕೆ ಲವಂಗ ಎಲ್ಲ ಇದ್ರಲ್ಲೇ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೊಮೆಟೊ ತಗೊಂಡಿದ್ದೀನಿ. ನಾನು ತಗೊಂಡಿರೋದು 3 ಟೊಮೆಟೊ. 2 ಟೊಮೆಟೊ ಚಾಪ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ನಾನು ಮಿಕ್ಸಿಗೆ 1 ಟೊಮೆಟೊನ ಹಾಫ್ ಕಟ್ ಮಾಡ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಆನಿಯನ್ನು. ನಾನಿಲ್ಲಿ 4 ಮೀಡಿಯಂ ಸೈಜ್ ಆನಿಯನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಆಯಿಲ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕೊಳ್ಳಿ. ನಾನು ಸುಮ್ಮನೆ ಒಂದು ಕಪ್ಪಲ್ಲಿ ಇಟ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಚಿಲ್ಲಿ ಪೌಡರ್. ಇದು ಮನೇಲೇ ಮಾಡಿರೋ ಚಿಲ್ಲಿ ಪೌಡರು. ನಿಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಇದು ಬಂದ್ಬಿಟ್ಟು ಧನಿಯಾ ಪೌಡರ್, ಇದು ಕೂಡ ಮನೇಲೇ ಮಾಡಿರೋದು. ನೆಕ್ಸ್ಟ್ ಬಂದ್ಬಿಟ್ಟು ಟರ್ಮರಿಕ್ ಪೌಡರು, ನೆಕ್ಸ್ಟ್ ಗರಂ ಮಸಾಲ. ಆಮೇಲೆ ಹಾಫ್ ಕಪ್ ಮೊಸರು ತಗೊಂಡಿದ್ದೀನಿ. ನಿಮ್ಗೆ ಮೊಸರು ಬೇಕು ಅಂದ್ರೆ ಮೊಸರು ಇಟ್ಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಿರಿಯಾನಿ ಪೌಡರು. ಇದು ನಾವು ಮನೇಲೇ ಮಾಡ್ಕೊಂಡಿರೋದು ಬಿರಿಯಾನಿ ಪೌಡರ್. ಇದು ನಾನು ನೆಕ್ಸ್ಟ್ ವಿಡಿಯೋಲಿ ಹೆಂಗ್ ಮಾಡೋದು ಅಂತ ಹಾಕ್ತೀನಿ. ಇದು ಬಂದ್ಬಿಟ್ಟು ಸಾಲ್ಟು. ಇದು ಅಕ್ಕಿ. ನಾನು 2 ಪಾವ್ ಅಕ್ಕಿ ಹಾಕ್ತಾ ಇದ್ದೀನಿ. ಸೊ ನಾನು ಹಾಕಿರೋದು ಈ ಗ್ಲಾಸಲ್ಲಿ 2 ಪಾವ್ ಅಕ್ಕಿ ಹಾಕಿದ್ದೀನಿ. ಫಸ್ಟ್ ಸ್ವಲ್ಪ ಹೊತ್ತು ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ನೆನೆಯಕ್ಕೆ ಇಕ್ಬೇಕು. ಇದು ಚಿಕನ್ನು ನಮ್ಮ ಏನಂತಾರೆ ಅರ್ಶಿನ ಮತ್ತೆ ಉಪ್ಪು ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಇಕ್ಕಿದೀವಿ ಚಿಕನ್ನ. ಇದು ಬಂದ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಬಿರಿಯಾನಿಗೆ. ಇದು ನಾನು First time ಮಾಡಿ ಇಟ್ಕೊಂಡಿದ್ದೆ, ಯಾಕೆ ನಂಗೆ ವಿಡಿಯೋ ಮಾಡಬೇಕು ಅಂತ ನಂಗೆ ಐಡಿಯಾ ಇರಲಿಲ್ಲ, ಅದಕ್ಕೋಸ್ಕರನೇ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದ್ರೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಮತ್ತೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಒಂದು ಟೊಮೆಟೊ ಅವಾಗಲೇ ಹೇಳಿದ್ನಲ್ಲ ಅರ್ಧ ಚಾಪ್ ಮಾಡಿ ಇಲ್ಲಿ ಒಂದು ಟೊಮೆಟೊನ 2 ಭಾಗ ಮಾಡಿ ಹಾಕಿದ್ದೀನಿ ಅಷ್ಟೇ. ಇಲ್ಲಿಗೆ ನಾನು 2 ಲೋಟ ನೀರು ಹಾಕೊಂತ ಇದ್ದೀನಿ. ಇನ್ನು 2 ಲೋಟ ಬಾಣ್ಲಿಗೆ ಹಾಕೊಂತೀನಿ. ಸೊ ಇದನ್ನ ಇವಾಗ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಡ್ಬೇಕು. ಸೊ ಫಸ್ಟ್ ನಾನು ಒಂದು ಕುಕ್ಕರ್ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿ ಸ್ವಲ್ಪ ಹೊತ್ತು ಅದು ಕಾಯ್ಲಿ ಅಂತ ಬಿಡ್ತೀನಿ.
ರೆಡಿ.
ಇವಾಗ ಕುಕ್ಕರ್ ಕಾಯ್ದಿದೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕೊಳ್ಳಿ. ನಾನು ಬಂದ್ಬಿಟ್ಟು 150 to 200 grams ಹಾಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ಲಿ. ಸ್ಟವ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಇವಾಗ. ಸೊ ಫಸ್ಟ್ ನಾನು ಬಂದ್ಬಿಟ್ಟು ಪಲಾವ್ ಎಲೆ ಸಾಮಾನು ಹಾಕ್ತಿದ್ದೀನಿ. ಪಲಾವ್ ಎಲೆ ಆಮೇಲೆ ಹಾಕ್ತೀನಿ, ಫಸ್ಟ್ ಇದನ್ನು ಹಾಕ್ತೀನಿ. ಚಕ್ಕೆ ಲವಂಗ, ಕಸ್ತೂರಿ ಮೇಥಿ ಎಲ್ಲ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾಕಂದ್ರೆ ಬೇಗ ಬೆಂದೋಗುತ್ತೆ.
ಇವಾಗ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಲೈಟಿಶ್ ಬ್ರೌನ್ ಆಗೋ ತನಕ ನೀವು ಸ್ವಲ್ಪ ಅದನ್ನು ಚೆನ್ನಾಗಿ ಕೈಯಲ್ಲಿ ಆಡಿಸ್ಕೊಳ್ಳಿ. ಇವಾಗ ಪಲಾವ್ ಎಲೆ ಹಾಕ್ತಿದ್ದೀನಿ. ಪಲಾವ್ ಎಲೆ ಹಾಕೋದ್ರಿಂದ ಅದು ತುಂಬ ಟೇಸ್ಟ್ ಕೊಡುತ್ತೆ ಬಿರಿಯಾನಿ. ಸ್ವಲ್ಪ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಚೂರೇ ಚೂರು, ಯಾಕಂದ್ರೆ ಅದು ಬೇಯಬೇಕಲ್ವ, ಅದಕ್ಕೋಸ್ಕರನೇ. ಇದು ಇವಾಗ ಪೇಸ್ಟ್ ಹಾಕ್ತಿದ್ದೀನಿ, ಆವಾಗಲೇ ಹೇಳಿದ್ನಲ್ವಾ. ಇವಾಗ ಅರ್ಶಿನದ ಪುಡಿ ಹಾಕ್ತಿದ್ದೀನಿ. ಹಾಫ್ ಟೇಬಲ್ ಸ್ಪೂನ್ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಹಾಫ್ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಅರ್ಶಿನದ ಪುಡಿ ಹಾಕೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ವ, ಹೋಗುತ್ತೆ. ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಅದನ್ನು ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ. ಒಂದು 5 to 10 minutes ಇದನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಸೊ ಇವಾಗ ನಾನು ಕಲ್ಲುಪ್ಪು ಹಾಕ್ತಿದ್ದೀನಿ. ನೀವು ಕಲ್ಲುಪ್ಪಾದರೂ ಹಾಕ್ಬೋದು, ನಾರ್ಮಲ್ ಉಪ್ಪಾದರೂ ಹಾಕ್ಬೋದು. ನಿಮಗೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು ಹಾಕಿ. ಇವಾಗ ನೋಡಿ ಆಯಿಲ್ ಬಿಟ್ಕೋತಿದೆ. ಆಯಿಲ್ ಬಿಟ್ಕೋತಿದೆ ಅಂದರೆ ಅದು ಚೆನ್ನಾಗೇ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಟೊಮೆಟೊ ಹಾಕ್ತಿದ್ದೀನಿ. ಎರಡು ಕಟ್ ಮಾಡ್ಕೊಂಡಿದ್ನಲ್ವ ಆ ಟೊಮೆಟೊ. ಇದು ಸಣ್ಣ ಸಣ್ಣದಾಗಾದ್ರೂ ಟೊಮೆಟೊ ಕಟ್ ಮಾಡ್ಕೊಬೋದು, ಇಲ್ಲ ಉದ್ದುದ್ದಕ್ಕಾದ್ರೂ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆ ಥರ. ನಾವು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಅರ್ಧ ಸ್ಪೂನು ಧನಿಯಾ ಪೌಡರ್ ಹಾಕ್ತಿದ್ದೀನಿ. 1 ಸ್ಪೂನು ಗರಂ ಮಸಾಲ, 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಹೇಳಿದ್ನಲ್ಲ ಬಿರಿಯಾನಿ ಪೌಡರ್ ಮನೇಲಿ ಮಾಡಿದ್ದು ಅಂತ, ಇದು ನಾನು 2 ಸ್ಪೂನ್ಸ್ ಹಾಕ್ತಿದ್ದೀನಿ.
ಸ್ವಲ್ಪ ಗಟ್ಟಿ ಆಯಿತು ಅನಿಸ್ತಾ ಇದ್ರೆ ಆವಾಗ ಸ್ವಲ್ಪ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ನಾನಿವಾಗ ಮೊಸರು ಹಾಕ್ತಿದ್ದೀನಿ. ಒಬ್ರೊಬ್ರು ಮೊಸರು ಹಾಕಿದ ತಕ್ಷಣನೇ ಚಿಕನ್ ಹಾಕ್ಬಿಟ್ಟು ಬೇಯಿಸ್ಕೊಂಡು ಬಿಡ್ತಾರೆ. ನಾವು ಹಂಗೆ ಮಾಡೋಕ್ಕೆ ಹೋಗಲ್ಲ. ನಾನು ಇವಾಗ 2 ಗ್ಲಾಸ್ ನೀರು ಹಾಕ್ಬೇಕಲ್ವ ಇನ್ನು, ಅದ್ರ ಜೊತೆಗೇನೆ ಚಿಕನ್ನ ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಯಾಕಂದರೆ ಅವಾಗ ಚಿಕನ್ನು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿರುತ್ತೆ. ಸೊ ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ ಚೆನ್ನಾಗಿ ಅದು ಮಿಕ್ಸ್ ಆಗಕ್ಕೆ ಬಿಡಿ. ಈ ಬೌಲಲ್ಲಿ ನಾನು 2 ಗ್ಲಾಸ್ ನೀರು ತಗೊಂಡಿದ್ದೀನಿ. ಸೊ ಇವಾಗ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಅದು ಚೆನ್ನಾಗಿ ಮಸಾಲೆ ಎಲ್ಲ ಬೇಯೋಕ್ಕೆ ಒಂದು 2ರಿಂದ 5 ನಿಮಿಷ ನಾನು ಬಿಡ್ತೀನಿ. ಸೊ ಇವಾಗ ನೀರು ಹಾಕೊಂಡು ಆಯ್ತಲ್ವ 2 ಗ್ಲಾಸ್. ಇವಾಗ ನಾನು ಚಿಕನ್ ಹಾಕೊಂತಿದ್ದೀನಿ. ಇವಾಗ ನೀರು ಹಾಕ್ಮೇಲೆ ಸ್ವಲ್ಪ ಬಾಯ್ಲ್ ಆಗಲಿ ಅಂತ ಬಿಟ್ಟಿದ್ದೆ, ಇವಾಗ ಬಾಯ್ಲ್ ಆಗಿದೆ. ಸೊ ಇವಾಗ ನಾನು ಚಿಕನ್ ಹಾಕ್ತಾ ಇದ್ದೀನಿ. ಈ ಚಿಕನ್ನ ನಾನು ಮ್ಯಾರಿನೇಟ್ ಮಾಡಿ 1 ಅವರ್ ಫ್ರಿಜ್ಜಲ್ಲಿ ಇಕ್ಕಿದ್ದೆ. ಸೊ ಅವಾಗ ಸ್ವಲ್ಪ ಸಾಫ್ಟಾಗಿ ಇರುತ್ತೆ ಅಂತ. ನಾನು ಆವಾಗಲೇ ಹೇಳೋದು ಮರ್ತೋದೆ, ಇದಕ್ಕೆ ನಾನು ಅರಿಶಿನ ಪೌಡರು ಮತ್ತು ಕರ್ಡು ಮತ್ತು ಸಾಲ್ಟ್ ಹಾಕಿರೋದು. ನಾನು ಕರ್ಡ್ನ ಆವಾಗ ಮಿಸ್ ಮಾಡಿಬಿಟ್ಟಿದ್ದೆ. ಸೊ ಇವಾಗ ಅದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಿ. ಇವಾಗ ಚಿಕನ್ ಹಾಕಾಯ್ತಲ್ವಾ, ನೆಕ್ಸ್ಟ್ ಬಂದ್ಬಿಟ್ಟು ನಾನು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ನಾನು ವಿಶಿಲು ಮತ್ತು ರಬ್ಬರ್ನ ಎರಡೂ ಹಾಕಿಲ್ಲ. ಸೊ 15 to 10 minutes ಅದನ್ನ ನೀಟಾಗೆ ಬಾಯ್ಲ್ ಆಗಕ್ಕೆ ಬಿಟ್ಬಿಡಿ. ಸೊ ಇವಾಗ ಒಂದು 10 to 15 minutes ಇದು ನೀಟಾಗೆ ಬೇಯಲಿ. ಸೊ ಇವಾಗ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 15 ಮಿನಿಟ್ಸ್ ಆಯಿತು. ಸೊ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ. ಸೊ ಇದು ಆವಾಗಲೇ ಅಕ್ಕಿನ 2 ಗ್ಲಾಸ್ ಹಾಕ್ಬಿಟ್ಟು ನೆನೆಯಕ್ಕೆ ಹಾಕಿದ್ವಲ್ವ, ಇವಾಗ ಅಕ್ಕಿ ಹಾಕಬೇಕು.
ಇವಾಗ ಅಕ್ಕಿ ಹಾಕೊಂಡಿದ್ದಾಯ್ತು. ಇವಾಗ ನೆಕ್ಸ್ಟ್ ನಿಮಗೆ ಉಪ್ಪು ಟೇಸ್ಟ್ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡು 3 ವಿಷಿಲ್ ಆಗೋ ತನಕ ಬಿಡಿ. ಸೊ ಇವಾಗ ಇದು 3 ವಿಷಿಲ್ ಆಗಿದೆ. ಸ್ವಲ್ಪ ವಿಷಿಲ್ ಬಿಡ್ಬೇಕಲ್ವಾ, ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಅಷ್ಟರಲ್ಲಿ ಕಾಫಿ ಮಾಡಬೇಕು. ಇವಾಗ ನಾವು ಈವ್ನಿಂಗ್ ಮಾಡ್ತಿರೋದ್ರಿಂದ ಇವಾಗ ಕಾಫಿ ಮಾಡ್ಕೊಳ್ಬೇಕು. ಸೊ ಇವಾಗ ಕಾಫಿ ಮಾಡಿಬಿಟ್ಟು ಅಷ್ಟರಲ್ಲಿ ಅದು ಆಗಿರುತ್ತೆ. ಇವಾಗ ನಾನು ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದನ್ನೊಂದು ಫುಲ್ಲು ಮಿಕ್ಸ್ ಮಾಡಬೇಕು, ಯಾಕಂದರೆ ಗೊಜ್ಜೆಲ್ಲ ಮೇಲ್ ಬಂದಿರುತ್ತೆ. ಆಫ್ ಮಾಡು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಿಧಾನಕ್ಕೆ, ಯಾಕಂದರೆ ಚಿಕನ್ ಪೀಸ್ ಎಲ್ಲ ಒಡೆದೋಗುತ್ತೆ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಬಿರಿಯಾನಿ ರೆಡಿ ಆಗಿದೆ. ತಟ್ಟೆಗೆ ಹಾಕ್ಕೊಳ್ಬೇಕು. ಸೊ ಬಿರಿಯಾನಿಗೆ ಮೊಸರು ಹಾಕೊಂಡು ತಿಂದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ please to like, share, subscribe ಮಾಡಿ. Thank you for watching my videos. Bye.